ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ಕೊಪ್ಪಳ ಇದು
ಮುಗಿತಿಲ್ಲ ಮಾತಾಡಲ ಕಂಬ.
ನೀನು ತೊಗೊಂಬ, ನಂಗೆ ಮಾತಾಡಕ್ಕೆ ಬರಲ್ಲ.
ಸ್ನೇಹಿತರೆ, ಇದೇ ಇಪ್ಪತ್ತೇಳಕ್ಕೆ ನಮ್ಮ ಕೊಪ್ಪಳ ಜಾತ್ರೆ ಇದೆ, ಗವಿಸಿದ್ದಪ್ಪನ ಜಾತ್ರೆ. ನಮ್ಮ ದಕ್ಷಿಣ ಭಾರತದ ಕುಂಭಮೇಳ ಅಂತಾನೆ ಫೇಮಸ್ ಅದು. ಸೊ ಏನೇನೆಲ್ಲ ಇದೆ ಜಾತ್ರೆ ಒಳಗೆ, ಏನೇನೆಲ್ಲ ಬಂದಿದೆ ಅದನ್ನೆಲ್ಲ ನೋಡೋಣ. ಒಂದು ಲಾಗ್ ಥರ ಜನರಿಗೆ ನಮ್ಮ ಜಾತ್ರೆನ ತೋರಿಸ್ಕೊಳ್ಳೋದಂದ್ರೆ ನಮ್ಗೆ ತುಂಬ ಖುಷಿ. ತೇರು ಇನ್ನೂ ಇನ್ಕಂಪ್ಲೀಟ್ ಇದೆ, ರೆಡಿ ಮಾಡ್ತಾ ಇದ್ದಾರೆ. ಅದಾದಮೇಲೆ ಎಲ್ಲ ರೀತಿಯ ಅಲಂಕಾರನೂ ಆಗಿದೆ. ಸೊ ಈಗ ಜಾತ್ರೆ ಒಳಗೆ ಹೋಗೋಣ, ಯಾವ್ಯಾವ ಜೋಕಾಲಿ ಬಂದವು, ಆಮೇಲೆ ಏನೇನಾಗಿದೆ ಎಲ್ಲ ನೋಡೋಣ.
ಒಳಗಡೆ ಹೋಗೋಣ. ಏನಾಗಿದೆ ಆ್ಯಕ್ಚುಲಿ ಪ್ರತಿ ವರ್ಷ ನಾವು ಒಂದು ಜೋಕಾಲಿ ಬರ್ತಾ ಇತ್ತು, ಇವಾಗ ಎರಡು ಜೋಕಾಲಿ ಬಂದಿದೆ ಅಲ್ಲಿ.
ಹಾಂ, ಬರ್ರಿ ಬರ್ರಿ ಸ್ನೇಹಿತರೆ, ಬರ.
ಒಳಗಡೆ ನೋಡೋಣ ಬನ್ನಿ.
ಸ್ನೇಹಿತರೆ, ನಾವು ಚಿಕ್ಕವರಿದ್ದಾಗ ಈ ಜಾತ್ರೆ ಬರೋಕೆ ಇನ್ನೊಂದು ಹದಿನೈದು ದಿನ ಆಯ್ತಪ್ಪ ಅಂದ್ರೆ ಮುಂಚೆನೆ ಬಂದು ಬಂದು ನೋಡ್ಕೊಂತ ಹೋಗ್ತಿದ್ವಿ, ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಇದ್ದಾಗ.
ಹೋಗ್ತಿದ್ವಿ ಇದ್ದಾಗ.
ಸೊ ಇವತ್ತು ಇದು ಏನಪ್ಪ ಜೋಕಾಲಿ ಬಂತಪ್ಪ, ಇವತ್ತು ಟ್ರೈನ್ ಬಂತಪ್ಪ, ನಮ್ಗೊಂಥರ ಖುಷಿ ಅದು. ಈ ಥರದ ಅಂಗಡಿ ಬಂದವು, ಇವತ್ತು ಮಿಠಾಯಿ ಅಂಗಡಿ ಬಂದವು, ಇವತ್ತು ಬಳೆ ಅಂಗಡಿ ಬಂದವು, ಇವತ್ತು ನಾವು ಆಟ ಆಡೋ ಸಾಮಾನು ಏನು ಇರ್ತಾವಲ್ಲ ಅದ್ರದ್ದು ಅಂಗಡಿ ಬಂದವು, ಇದನ್ನೆಲ್ಲ ಹೇಳ್ಕೊಂತಿದ್ವಿ ಫ್ರೆಂಡ್ಸ್ ಹತ್ರ. ಅದ ನಮ್ಗೊಂಥರ ಸಂಭ್ರಮ ಅದು.
ಹಾಂ
ಆ್ಯಕ್ಚುಲಿ ಕೊಪ್ಪಳದ ಎಲ್ಲ ಜನರಿಗೂ ಒಂಥರ ಸಂಭ್ರಮ, ಎಲ್ಲ ಮಕ್ಕಳು ಇದನ್ನು ಅನುಭವಿಸಿರ್ತಾರೆ ಅನ್ಕೊಂತೀನಿ ನಾನು. ಅದೇ ರೀತಿ ಕೊಪ್ಪಳದ ಜಾತ್ರೆ ಈ ಸಲ ಏನೇನಿದೆ ನೋಡೋಣ. ಬಸವ, ಏನು ಅನ್ಸಾಕತೈತೆ ನಿನಗೆ?
ಹಾಂ ನನಗೇನಿಲ್ಲಣ್ಣ, ಮುಖ್ಯವಾಗಿ ಐದು ದ್ವಾರಗಳಿವೆ.
ಹಾಂ ಹ್ಞೂ ಓ, ಅದು ಕಾಣಕತ್ತೈತೆ,
ಯಾವ ದ್ವಾರದಲ್ಲಿರೋದ್ರೂ ಹೋಗ್ಬೋದು ನೀವು.
ಹೋಗ್ಬೋದಲ್ಲ?
ಹಾಂ ಇನ್ನೊಂದಣ್ಣ, ಇದು ಇದು ಏನು ಕಂಬಗಳಿವು?
ಹಾಂ, ಮಸ್ತ್. ಹ್ಞೂ, ಸಣ್ಣ ಸಣ್ಣ ಕಂಬ ಹಾಕ್ಯಾರಲ್ಲ ಅಲ್ಲಿ, ಆ ಕಂಬ ಎದಕ್ಕೆ ಹಾಕ್ಯಾರಪ್ಪ ಅಂದ್ರೆ ಅಲ್ಲಿಗೆ ಅಲ್ಲಿಂದ ವೆಹಿಕಲ್ಸ್ ಒಳಗೆ ಹೋಗೋಕ್ಕಾಗಲ್ಲ.
ಹಾಂ ಆ ಕಂಬ. ಹಾಂ ಅಂದ್ರೆ ಬೈಕ್ ಬೈಕ್ ಕಾರು ಗೀರು ಅಲ್ಲಿ ಸ್ಟಾಪ್.
ಹಾಂ, ಬೈಕು ಸೊ ಸ್ಟಾಪ್ ಆಗಲಿ, ಒಳಗೆ ರಶ್ ಆಗಲ್ಲ, ಅಲ್ಲೇ ರಶ್ ಆಗಬಾರ್ದು ಅಂತೇಳಿ ಆ ಥರ ಮಾಡ್ಯಾರ.
ಹಾಂ ಹಾಂ ಹೌದು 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 ಹೌದು.
ಸೊ ಅಲ್ಲಿಂದ ಒಬ್ಬೊಬ್ಬರೇ ಒಳಗಡೆ ಹೋಗ್ಬೋದು, ನೀಟಾಗಿ ವೆಹಿಕಲ್ಸ್ ಇಲ್ಲೇ ನಿಂದಿರ್ತಾವೆ.
ಹಾಂ
ಅಷ್ಟು ಅಚ್ಚುಕಟ್ಟಾದ ವ್ಯವಸ್ಥೆ ಇರುತ್ತೆ ನಮ್ಮ ಕೊಪ್ಪಳದಾಗ.
ಹಾಂ
ಸೊ ಇನ್ನೂ ಏನೇನು ಬಂದವು ಎಲ್ಲ ನೋಡ್ಕೊಳ್ಳೋಣ ಬರ್ರಿ.
ಇನ್ನೊಂದು ಏನಪ್ಪ ಅಂದ್ರೆ ಕುಸ್ತಿ ಪಂಜ ಒಂದೈತಿ ಅಲ್ಲಿ.
ಹಾಂ ಹಾಂ ಹೇಳ್ರಿ. ಹಾಂ, ಓಕೆ ಓಕೆ ಓಕೆ.
ಅಲ್ಲಿ ಕುಸ್ತಿ ಪಂಜ. ಹಾಂ
ನಾಳೆ ಅಲ್ಲಿ ಕುಸ್ತಿ ಪಂದ್ಯ ಆಗತ್ತೆ.
ಆಗತ್ತಾ?
ಇವತ್ತು ನಮ್ಮ ಜಾತ್ರೆಯಲ್ಲಿ ತೆಪ್ಪೋತ್ಸವ ಇದೆ.
ಹಾಂ ಆರು ಗಂಟೆಕ.
ಅದೇ ರೀತಿ ಮತ್ತೇನಿದೆ ಆರು ಗಂಟೆಗೆ. ಹಾಂ ಹಾಂ
ಹಾಂ ಆರು ಗಂಟೆಗೆ ಬರ್ರಿ, ಆರು ಗಂಟೆಕ ನೋಡ್ರಿ. ಇನ್ನು ಮುಂದಿನ ಏನೇನು ಅದಾವು ತೋರಿಸ್ತೀವಿ ಬರ್ರಿ.
ಹಾಂ ಎಲ್ಲ ತೋರಿಸ್ತೀವಿ. ಒಂಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳೇ ನಡೆದು ಹೋಗ್ತಾವೆ, ಜಾತ್ರೆ ಅನ್ಸೋದಿಲ್ಲ ಅದನ್ನು. ಆ್ಯಕ್ಚುಲಿ ನಿಜ ಹೇಳ್ಬೇಕಂತಂದ್ರೆ
ಜಾತ್ರೆ ಸಲ ಒಂದು ನಮ್ಮ ಕರ್ನಾಟಕ ದೊಡ್ಡ ಹಬ್ಬ ಅನ್ಕೋಬೋದು ಇದನ್ನ.
ದಕ್ಷಿಣ ಭಾರತದ ಕುಂಭಮೇಳ ಅಂತಲೇ ಕರೀತಾರೆ ನಮ್ಮ ಜಾತ್ರೆಗೆ.
ಹಾಂ
ನಮ್ಗೆ ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವು ಕೊಪ್ಪಳದವರು, ನಮ್ಮ ಕೊಪ್ಪಳದಲ್ಲಿ ಏನೈತಪ್ಪ ಅಂದ್ರೆ ನಮ್ಮ ಜಾತ್ರೆ ನೋಡ್ರಪ್ಪ ಅಂತೇಳಿ.
ಹಾಂ ಏನದು ನನಗೆ ಆ ಜೋಕಾಲಿ ಆಡ್ಬೇಕಂತ ಭಾಳ ಇಷ್ಟ ಐತಿ.
ಹಾಂ,
ಆದ್ರೆ ಏನು ಮಾಡಕ್ಕು, ಜೋಕಾಲಿ ಆದ್ರಪ್ಪ ವಾಮಿಟ್ ಬರ್ತೈತಿ. ನಿಮಗೆ ಯಾರು ಬರ್ತೈತೆ ಕಾಮೆಂಟ್ ಹಾಕ್ರಿ ಹಂಗಂದ್ರೆ.
ಅದ ವಾಮಿಟ್ ಬಂದು ಮೈಯೆಲ್ಲ ರಾಡೆ ಆಗಿ ಜಾತ್ರೆಗೆ ತಿಂದಿದ್ದೆಲ್ಲ ಯಾಕೆ ಹೊರಗೆ ಹಾಕ್ಬೇಕಪ್ಪ, ಖರ್ಚು ಮಾಡಿ ಇದು ಮಾಡಿರ್ತೀವಲ್ಲ.
ಹಾಂ ಅದೆಲ್ಲ ರಾಮ. ಹಾಂ ಅದ ನೂರು ರೂಪಾಯಿ ಕೊಟ್ಟು ಎಲ್ಲ ತಿನ್ರಿ ಹೊರಗಡೆ.
ಹಾಂ, ನೂರು ರೂಪಾಯಿ ಹಾಕಿ ಕೊಡ್ತಿಲ್ಲ, ಪ್ರಸಾದ ಇಲ್ಲನಾ?
ಬಾ ನನ್ನಂಗೆ ಬೇಕಾದ್ರೆ ಚಾ ಕುಡ್ರಿ ಬೇಕಾದ್ರೆ ಪರವಾಗಿಲ್ಲ. ಹಾಂ ಹಾಂ ಹೌದು, ಅದನ್ನ ಪ್ರಸಾದ ಐತೆ, ರೊಟ್ಟಿ ಪಲ್ಯ ಅನ್ನ ಸಾರು ಬೆಕ್ಕದಂಗೆ ಬಿಡ್ರಿ ನೀವು ಮೂರು ಟೈಮ್.
ಅದ್ಭುತವಾದ ಪ್ರಸಾದ, ಏನು ಬೇಕೆಲ್ಲ ಮೂರು ಟೈಮ್ ತ್ರೀ ಟೈಮ್ಸ್ ಹೊಡ್ರಿ, ಏನು ಬೇಕೆಲ್ಲ ಪ್ರಸಾದ. ಪವಾಡನೇ ಅನ್ಸುತ್ತೆ ಸಮ್ಟೈಮ್ಸ್ ನಮಗೆ.
ಹಾಂ
ಅಷ್ಟೊಂದು ಏನಂತಾರೆ ಅದಕ್ಕೆ, ಅಷ್ಟೊಂದು ಅನ್ನ, ಅಷ್ಟೊಂದು ರೊಟ್ಟಿ. ಪ್ರಾಣೇಶ್ವರ್ ಜೋಗ್ ಬೇರೆ ಮಾಡ್ತಾರೆ.
ಹಾಂ
ಓ, ಮೌಂಟೇನ್ ಆಫ್ ರೈಸ್.
ಹಾಂ ಹೌದು,
ಆ ಥರದ್ದು ನೋಡಿರ್ತೀರಿ ನೀವು.
ಹಾಂ,
ಈ ಸಲನೂ ಆ ಪ್ರಾಣೇಶ್ವರ್ ಬರ್ತಾರಿಲ್ಲೋ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ಲ ಅತಿಥಿಗಳು ಬರ್ತಾರೆ. ಆಮೇಲೆ ಹ್ಮ್ ಬರ್ತಾರೆ ಬರ್ತಾರೆ ನಮ್ಗೂ ನಮಗೂ ಖುಷಿ ಪ್ರಾಣೇಶ್ವರ್ ನೋಡೋದಂದ್ರೆ.
ಆಲ್ಮೋಸ್ಟ್ ನಮ್ಮ ಕೊಪ್ಪದಲ್ಲಿ ಬಂದೇ ಬರ್ತಾರೆ ಅವರು. ಆ್ಯಕ್ಚುಲಿ ಪ್ರತಿ ವರ್ಷನೇ ಕರೆಸ್ತಾರ. ಹಾಂ ಹಾಂ
ಈ ಸಲ ದೊಡ್ಡಣ್ಣವ್ರು ಬರ್ತಾರಂತೆ, ಅದು ನಮ್ಗೆ ಖುಷಿ.
ಹಾಂ
ನೋಡೋಣ ಅವ್ರನ್ನೂ ಇದು ಮಾಡೋಣ.
ಇನ್ ಹಾಂ
ಕೊಪ್ಪಳದ ನಮ್ ಗುಡ್ಡ ಕಾಣತ್ತಲ್ರಿ ಅಲ್ಲಿ, ಆ ಗುಡ್ಡದ ಮೇಲೆ ನಮ್ಮ ಫಂಕ್ಷನ್ಸ್ ನಡೀತಾವ ನೋಡ್ರಿ ಎಲ್ಲವೂ.
ಆಯ್ತು. ಇನ್ನೊಂದು ಐದು ಮುಖ್ಯ ದ್ವಾರಗಳನ್ನ ಹಿಂಗೆ ತೋರಿಸ್ಬಿಡಪ್ಪ.
ಆ ಗುಡ್ಡದ ಮೇಲೆ ನಮ್ಮ ಫಂಕ್ಷನ್ಸ್ ನಡೀತಾವ. ಹ್ಮ್ ನೋಡ್ರಿ ನೋಡ್ರಿ ನೋಡ್ರಿ.
ಐದು ಮುಖ್ಯ ದ್ವಾರಗಳು. ಹಾಂ, ಬರ್ರಿ ಒಳಗೆ ಬರ್ರಿ.
ಹಾ ಓಕೆ, ಈಗ ಯಾವ ದ್ವಾರದಿಂದ ಒಳಗೆ ಹೊಂಟಿವೋ ನಾವು?
ನಾವು ಆ ಕಡೆಯಿಂದ ಎರಡನೇ ದ್ವಾರ, ಆ ಕಡೆಯಿಂದ ನಾಲ್ಕನೇ ದ್ವಾರ.
ಹಾಂ ಹಾಂ ಬರ್ರಿ ನೋಡೋಣ.
ಬರ್ರಿ, ಯಾವ ದ್ವಾರದಾಗ ನೀವು ಬರ್ರಿ, ಯಾವ ದ್ವಾರಗಾರ ಬರ್ರಿ.
ಯಾಕೆ ಈಗಲೇ ಮಾಡ್ತಾ ಇದೀವಪ್ಪ ವಿಡಿಯೋ ಅಂದರೆ, ಈ ಈಗ ತೇರ್ ಗೀರ್ ಬಂತಂತಂದ್ರೆ ನಮ್ಗೆ ನಿಲ್ಲಕ್ಕೂ ಜಾಗ ಸಿಗೋದಿಲ್ಲ ಅಲ್ಲಿ.
ಹೌದು,
ಆಮೇಲೆ ಮದ್ದು ದಿನ ಅಂತೂ ಹೇಳ್ಬ್ಯಾಡ್ರಿ ನೀವು.
ಎರಡನೇದು ಆ್ಯಕ್ಚುಲಿ ಇನ್ನೊಂದು ಏನು ಗೊತ್ತಾ, ಹಾಕಿದ ಮ್ಯಾಗ ನೋಡೋಕ್ಕಿಂತ ಹಾಕೋಕ್ಕಿಂತ ಮುಂಚೆ ನೋಡ್ಬೇಕು.
ಸೂಪರ್,
ಯಾಕಪ್ಪ ಅಂದ್ರೆ ಏನೇನು ಮಾಡ್ತಿರ್ತಾರೆ, ಏನೇನು ಜೋಡಿಸ್ತಿರ್ತಾರೆ ಅನ್ನೋದು ಗೊತ್ತಾಗುತ್ತೆ ನಿಮ್ಗೆ. ಬರ್ರಿ.
ಬರ್ರಿ ಸ್ಟಾರ್ಟ್ ಮಾಡೋಣ.
ಹಾಂ ಹಾಂ, ಇದು ಬ್ರೇಕ್ ಡ್ಯಾನ್ಸ್ ಅಣ್ಣ.
ಓಕೆ ಬಸವ, ಇದೇನೋ ಇದು, ಏನು ಜೋಕಾಲಿ ಇದು? ಬ್ರೇಕ್ ಡ್ಯಾನ್ಸ್ ಅನ್ನ?
ಹಾಂ, ಯಾಕಂದ್ರೆ ವಾಮಿಟಿಂಗ್ ಮಾಡೋರು ವಾಮಿಟ್ ಮಾಡ್ಕೊಳ್ಳಿ, ತಡ್ಕೊಳ್ಳೋರು ತಡ್ಕೊಳ್ಳಿ, ತೊಂದ್ರೆ ಇಲ್ಲ.
ಹಾಂ ಹ್ಞೂ ಹ್ಞೂ
ನೂರು ರೂಪಾಯಿ ಕೊಟ್ಟು ಆಡ್ರಿ, ಆಮ್ಯಾಗ ಗೊತ್ತಾಗತ್ತೆ.
ಸೊ ನಮ್ಗೆ ವಾಮಿಟಿಂಗ್ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ನಾವು ಅವಾಯ್ಡ್ ಮಾಡ್ತಾ ಇದೀವಿ. ನೀವು ಯಾರಿಗೆ ಜೋಕಾಲಿ ಇಷ್ಟನೋ ಬಂದು ಆಡ್ಬೋದು, ಅದ್ಭುತವಾಗಿರುತ್ತೆ.
ಹ್ಞೂ ಹಾಂ,
ನೀವು ಯಾವ್ದಾರ ಒಂದು ಮಾಲಲ್ಲಿ ಹೋಗ್ತೀರಿ, ದೊಡ್ಡ ದೊಡ್ಡ ಊರಲ್ಲಿ, ಬೆಂಗಳೂರು ಆಗಿರ್ಬೋದು ಅಥವಾ ಹುಬ್ಳಿ ಆಗಿರ್ಬೋದು, ಅಲ್ಲೆಲ್ಲ ಏನು ಮಾಡ್ತೀರಿ, ದೊಡ್ಡ ದೊಡ್ಡ ಎಂಟ್ರಿ ಫೀಸು ನೂರೈವತ್ತು ಎರಡುನೂರು ರೂಪಾಯಿ ಕೊಟ್ಟು ಹೋಗ್ತೀರಿ ನೀವು.
ಇರ್ತೈತಿ ಇರ್ ಹಾಂ
ಒಳಗಡೆ ಏನು ಸಿಗುತ್ತೋ ಏನಿಲ್ಲ, ಅದ್ರ ಅಪ್ಪನಷ್ಟು ನಮ್ಮ ಜಾತ್ರೆಯಲ್ಲಿ ಸಿಗುತ್ತೆ. ಫ್ರೀ ಎಂಟ್ರಿ, ತಲೆ ಕೆಡ್ಸ್ಕೊಬೇಡ್ರಿ, ಬರ್ರಿ, ಕರ್ಕೊಂಬರ್ರಿ ನಿಮ್ಮ ಸ್ನೇಹಿತರನ್ನ ಎಲ್ಲರೂ ಕರ್ಕೊಂಬರ್ರಿ. ಇಡೀ ಕರ್ನಾಟಕದ ಜನತೆಗೆ ನಾವು ಹೇಳ್ತಾ ಇದೀವಿ, ನೋಡ್ರಿ, ಅದ್ಭುತ ಅನ್ಸುತ್ತೆ ನಿಮ್ಗೆ.
ಹಾಂ, ಒಂದ್ಸಲ ಬಂದು ನೋಡ್ರಿ.
ಆಮೇಲೆ ಬರ್ರಿ ನೋಡೋಣ. ಈಗ ಬ್ರೇಕ್ ಡ್ಯಾನ್ಸ್ ನೋಡಿದ್ವಿ ನಾವು.
ಹಾಂ,
ಬ್ರೇಕ್ ಡ್ಯಾನ್ಸ್ ಆದ್ಮೇಲೆ ಬಾಪ ಹೋಗ್ ಬಾ. ಹಾಂ, ಇದೇನೋ ಇದು ಸಣ್ಣ ಮಕ್ಳು ಹೆಲಿಕಾಪ್ಟ್ರ
ನಾನು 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 ಹೋಗಿದ್ದೆ ಇದರಲ್ಲಿ. ಹಾಂ, ಏನೇನು ಏ ನಾನು ಲವರ್ ಇಲ್ಲಪ್ಪ. ಹಾಂ, ಹೋಗಿದ್ವಿ ಅಣ್ಣ, ಭಾರಿ ಅಣ್ಣ.
ಅವರೆಲ್ಲ ಏ ಭಾರಿ ಅಲ್ಲ, ಚಂದ ಅನ್ಸುತ್ತೆ ಚಿಕ್ಕ ಮಕ್ಳು ಆಡೋದು.
ಅಲ್ಲಿ ಅಲ್ಲಿ ಹಂಗಾಸಿ ಹೋದಾಗ ಪ್ಲೇ ಆಗತ್ತೆ. ಹ್ಞೂ
ಹೌದಾ ಬಾಬಾ, ನಿನ್ನ ಹತ್ರ ಇರೋ ನನಗೆ, ಇಲ್ಲಾಂದ್ರೆ ಮೈಕ್ ತಗೊಳಲ್ಲ ಅಲ್ಲಿ ಹೊರ್ಗ.
ಹಾಂ, ನಿಧಾನ ವಿಮಾನ.
ಹಾಂ, ಏನಪ್ಪ ಹಡಗ?
ಹಾಂ, ಆಡಗ ಅಣ್ಣ, ಇದೆ ಆಡಗ ಎತ್ತೆತ್ತಿಗತೈತಿ.
ಹಾಂ, ಹಡಗಲ್ಲ, ಎತ್ತೆತ್ತು ಹೋಗಿದ್ದಲ್ಲ.
ಹ್ಞೂ, ಇದಕ್ಕೂ ಆಲ್ಮೋಸ್ಟ್ ವಾಮಿಟ್ ಬರ್ಬೋದು.
ಹಾಂ ಹಾಂ, ಅಲ್ಲ ಇದ್ರಾಗ ಹಡಗದಾಗ ಹೆಂಗಪ್ಪ ಅಂದ್ರೆ ಮ್ಯಾಲ ಹೋಗ್ಬೇಕಾದ್ರೆ ಏನು ಅನ್ಸಲ್ಲ, ವಾಪಸ್ ಹಿಂಗೆ ಟರ್ನ್ ತೊಗೊಂಡು ರಿವರ್ಸ್ ಏನು ಬರ್ತಿರ್ತೈತಲ್ಲ, ಒಟ್ಟು ರೂಮ್ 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 ಅಂದ್ಬಿಡ್ತಾನೆ ನೋನು.
ಹಾಂ, ರೂಮ್ ಅನ್ನೋದಿರಲಿ ಗ್ರೀಮೆಂಟ್ ಹಾಕಿದಂಗೆ ಆಗತ್ತೆ ಒಳಗ.
ಬರ್ರಿ ಮತ್ತೆ ನೆಕ್ಸ್ಟ್ ಮಾಡೋಣ. ಮತ್ತೇನಾಯ್ತಪ್ಪ? ಹ್ಞೂ ಹಾಂ, ಮೊದಲನೆಯ ದೊಡ್ಡ ಜೋಕಾಲಿ.
ಹಾಂ, ಆ್ಯಕ್ಚುಲಿ ಫಸ್ಟು
ಹಾಂ, ದೊಡ್ಡ ಜೋಕಾಲಿ. ಏ ಬಾಪ ಒಂದು ಸ್ವಲ್ಪ ನೋಡು, ತಗೋಬಾ, ತಳಗಿಂದ ತಗೋಬಾ, ಯಾವ ಥರ ಇದೆ, ಎಷ್ಟು ದೊಡ್ಡ ಜೋಕಾಲಿ ಬಂದೈತೆ ಅಂತ ನೋಡೋಣ.
ಹಾಂ ಆ್ಯಕ್ಚುಲಿ ಫಸ್ಟು ನಮ್ಮ ಕೊಪ್ಪಳ ಜಾತ್ರೆ ಬರೋ ಜೋಕಾಲಿ ಇದೆ.
ಪಾಯಿಂಟ್ ಫೈವ್ ಹಾಂ ನೋಡು. ಹಾಂ ಹೌದಲ್ಲ?
ಹಾಂ, ನೆಕ್ಸ್ಟ್ ಆ ಕಡೆ ಇದೆ ಇನ್ನೊಂದು.
ಹಾಂ ಹ್ಞೂ ಹ್ಞೂ ಇಲ್ಲೊಂದು ಸಣ್ಣ ಹೆಲಿಕಾಪ್ಟ್ರು ಚಿಕ್ಕ ಮಕ್ಕಳು ಆಡಲಿಕ್ಕೆ.
ಹಾಂ, ಹೆಲಿಕಾಪ್ಟ್ರು. ಹಾಂ, ಅದೇ ಫೀಲ್ ಅನ್ಸುತ್ತೆ
ಹ್ಞೂ ಏ ಬಸವ ಬಸವ ಬಾ. ಹಾಂ, ಇದೇನಿದು ಇದೇನಿದೆ?
ಮಿನಿ ಹಡಗು.
ಮಿನಿ ಹಡಗು, ಸಣ್ಣ ಹಡಗನ?
ಹಾಂ, ಸಣ್ಣ ಹಡಗು. ಹಾಂ,
ಏನೋ ಒಂಥರ ಹಿಂಗೆ ರುಮ್ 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 ಭಾಳ ಫಾಸ್ಟ್ ತಿರುಗುತ್ತಲ್ಲ, ಫುಲ್ಲು ಸ್ಪೀಡ್ ತಿರುಗುತ್ತಾ, ಒಂಥರ ಭಾರಿ ಇಂಟ್ರೆಸ್ಟ್ ಅಪ್ಪ ಇದು.
ಹಿಂಗೆ ಹಿಂಗೆ ಬರ್ತಾನೆ ಹಿಂಗೆ ಹಿಂಗೆ. ಹಾಂ, ಭಾರಿ ಇಂಟ್ರೆಸ್ಟ್ ಅಪ್ಪ ಅವನು.
ಆದ್ರೆ ಏನು ಮಾಡೋಕೋ ಮರ, ಗ್ರಾಚಾರ ನಾವೇ ಆಟ ಆಡೋಕೆ ಆಗಲ್ಲ ಇದನ್ನು.
ಆಗಲ್ಲ, ಏನು ಮಾಡಕ್, ಇಂಥ ಇಂಥ ಆಡ್ಬೋದತ್ತೆ ಮಕ್ಕ ನಮ್ಮ ಸಲ.
ಹಾಂ ಬರ್ರಿ. ಏ ಇವು ಎರಡು ಬಂದ್ಬಿಟ್ಟವಲ್ಲೋ, ಇಲ್ಲೊಂದೈತಿ ಅಲ್ಲೊಂದೈತಿ.
ಹಾಂ, ಅದನ್ನ ಹೇಳಿದ್ದೆ ನಾನು.
ಸೊ ಡಬಲ್ ಮಜಾ. ಒಂದ್ರಾಗ ಟಿಕೆಟ್ ಸಿಕ್ಕಿಲ್ಲಪ್ಪ ಅಂದ್ರೆ ಇನ್ನೊಂದ್ರಾಗ ಬರ್ರಿ, ಇನ್ನೊಂದ್ರಾಗ ಆಡ್ರಿ, ತಲೆ ಕೆಡ್ಸ್ಕೊಬೇಡ್ರಿ.
ಇನ್ನೊಂದ್ರಾಗ ಯಾಳದಾವ ಈ ಸಲ ಎಕ್ಸ್ಪ್ರೆಸ್ ತರಿಸ್ಬಿಡೋಣ ಗೊಸಿದಪ್ಪಜ್ಜ.
ಹಾಂ, ಎರಡು ಅದಾವ ಈ ಸಲ.
ಯಾವ್ದ ಅದ? ಜಂಪ್, ಬಂಗಿ ಜಂಪ್, ಬಂಗಿ ಜಂಪ್ ತೋರ್ಸು, ಬಂಗಿ ಜಂಪ್
ಬೆಂಕಿ ಜಂಪ, ಬಂಗಿ ಜಂಪ್ ಅಂತ, ಬಂಗಿ ಜಂಪ್ ನೋಡ್ರಿ ಚಿಕ್ಕ ಮಕ್ಕಳು ಆಡ್ಲಿಕ್ಕೆ.
ನೋಡ್ರಿ. ನಾವೇನ್ರ ಆಡಿದ್ರಪ್ಪ ಅಂದ್ರೆ ಹರ್ಕೊಂಡು ಹೋಗ್ತೈತೆ ಅದು. ಅದಕ್ಕೆ ನಮಗೆ ಟಿಕೆಟ್ ಕೊಡಂಗಿಲ್ಲ ಅವ್ರು.
ಅಲ್ಲ, ಒಂದ್ಸಲ ಜಿಗದ್ ನೋಡ್ಬಿಡಂ ಬಾರ, ಬೇಡ.
ಏ ಬೇಡಣ, ಹಾಂ, ಹರಿದೋಗುತ್ತದ.
ಹಾಂ ಹಾಂ. ಸೊ ಇದೇನಿದೆ?
ಅದೇ ಮಿನಿಮನ.
ಮಿನಿ ವಿಮಾನ.
ಹಾಂ, ಎರಡು ಎರಡು ಅದಾವು
ಹಾಂ, ಮಿನಿ ವಿಮಾನ ಎರಡು ಎರಡು ಬಂದ್ಬಿಟ್ಟವು. ಚಿಕ್ಕ ಮಕ್ಕಳ ರೈಲು.
ರೈಲು.
ಹಾಂ
ಆ್ಯಕ್ಚುಲಿ ನಿಮ್ಮನ್ಯಾಗ ಯಾರ್ಯಾರ ಇದು ಏನು ಏನದ ಇದು ರೈಲ್ ಅಲ್ಲ ಇದು ಏನದ ರೈಲ್ನಾಗ ರೈಲ್ನಾಗ ಯಾರು ಹೋಗಿಲ್ಲ, ಇದ್ರಾಗಾರ ಬಂದು ಹೋಗ್ರಿ.
ಹಾಂ ಹಾಂ, ರೈಲು ಚಿಕ್ಕ ಮಕ್ಕಳು. ಹ್ಞೂ ಹಾಂ ಹಾಂ, ಇನ್ನೊಂದು ಜೋಕಾಲಿ.
ಆ್ಯಕ್ಚುಲಿ ಅಂದ್ರೆ ಒಂದು ಖುಷಿಯಾರ ಸಿಗುತ್ತೆ.
ಏ, ಜೋಕಾಲಿ ಏನದ?
ಇದು ಬಿಗ್ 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 ಹಡಗು, ಹಡಗ.
ಹಡಗ ಹಡಗ ಹಡಗ, ಸಾರಿ ಜೋಕಾಲಿ ಇಲ್ಲ, ಹಡಗ, ಬಿಗ್ ಹಡಗ.
ಹಾಂ, ಬಿಗ್ ಹಡಗ.
ಸೇಮ್ ಎರಡು ಹಡಗ ಅದಾವು. ಒಂದ್ರಾಗ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದ್ರಾಗ ಬರ್ರಿ, ಆಡ್ರಿ.
ಇನ್ನೊಂದಲ್ಲ ತಗೋರಿ, ಟೆನ್ಷನ್ ಇಲ್ಲ.
ಹ್ಞೂ, ಯಾರಿಗೆ ವಾಂತಿ ಬರಲ್ಲೋ ಎಂಜಾಯ್ ಮಾಡ್ಬೋದು ನೀವು.
ಹಾಂ, ಅವ್ರು ಆಡ್ಲಿ, ವಾಂತಿ ಬರ್ದಾರ ಆಡ್ಲಿ, ವಾಂತಿ ಬಂದ್ರೆ ಆಡಕ್ಕೆ ಯಾಕಪ್ಪ ಅವ್ರಿಗೆ ತ್ರಾಸ. ಯಾಕಂತ ಕೇಳ, ಕ್ಲೀನ್ ಮಾಡ್ಬೇಕಾಗತ್ತೆ.
<laughs> ಹೌದಲ್ಲ
ಹಾಂ, ಅದು ದೊಡ್ಡ ದುರ್ವಿಧಿ ಅದ.
ಅಲ್ಲ?
ನಿಮ್ಗೆ ಇದೈತಿ
ಅಪ್ಪ ತಡಿಯಪ್ಪ, ನೋಡ್ಕೊಂಬರೋಣ. ಸೊ ನಮ್ಮ ಸ್ನೇಹಿತರು ಎಲ್ಲರೂ.
ಇದು ಇನ್ನೊಂದು ಬ್ರೇಕ್ ಡ್ಯಾನ್ಸ್.
ಹಾಂ, ಇನ್ನೊಂದು ಇನ್ನೊಂದು ಬ್ರೇಕ್ ಡ್ಯಾನ್ಸ್ ಸ್ನೇಹಿತರೆ, ಸ್ನೇಹಿತರೆ ಇನ್ನೊಂದು ಬ್ರೇಕ್ ಡ್ಯಾನ್ಸ್.
ಹಾಂ, ಮಾಡ್ರಿ, ನೂರು ರೂಪಾಯಿ ಕೊಡ್ರಿ, ಆಡ್ರಿ.
ಹ್ಞೂ, ಇದು ಇದನ್ನು ಆಡ್ಬೋದು ಆಡ್ಬೋದು.
ಆರ ಅಣ್ಣ ಅಣ್ಣ ಇವನ್
ನೂರು ರೂಪಾಯಿ ಕೊಟ್ಟು ಆಡ್ಬೇಕನ?
ನೀ ಆಟ ಬರ್ಬೇಡ,
ಏ ಇವ್ನ ಮಕ ತೋರ್ಸು ಫಸ್ಟ್, ಕಂಡಿಲ್ಲ ಆ ಕಡೆ.
ಅಡ್ಡಾಡ ಬರಬೇಡ ಮರ.
ಇನ್ನೊಂದು ಏನಪ್ಪ ಅಂದ್ರೆ ವಿಶೇಷತೆ ಆದ ಇದು ಸೇಮ ಕಾಲಾಗೈತೆ, ಇದು ಸೇಮ.
ಚೆನ್ನ ಚೆನ್ನ ತಳಗ. ಹಾಂ ಹ್ಞೂ, ಸೇಮ್ ಅಲ್ಲೋ ಬಸ್ವ, ಎರಡು ಬ್ರೇಕ್ ಡ್ಯಾನ್ಸು, ಎರಡು ಹಡಗ, ಎರಡು ದೊಡ್ಡ ಜೋಕಾಲಿ, ಎರಡು ಅವು ವಿಮಾನ.
ಹಾಂ ಹಾಂ ಏಯ್ ಹಾಂ ಹಾಂ ಎರಡು ಎರಡು ವಿಮಾನ. ಹಾಂ ಹಾಂ
ವಿಮಾನ ಭಾರಿ ಬಂದವು ಬಿಡಪ್ಪ ಈ ಸಲ. ಸ್ವಲ್ಪ ಡಬಲ್ ಧಮಾಕ ನಮ್ಗೆ,
ಡಬಲ್ ಆಯ್ತು, ಸಿಂಗ್ ಸಿಂಗ ಬರ್ತದೆ ಈ ಸಲ ಡಬಲ್ ಧಮಾಕನ ಆ್ಯಕ್ಚುಲಿ.
ಡಬಲ್ ಧಮಾಕ. ಹಾಂ ಹಾಂ, ಇನ್ನೊಂದು ಗುಡಿಗೆ ಹೋಗೋಣ ಈಗ.
ಹ್ಞೂ ನಮ್ಮ ಕುಸಿದಪ್ಪಜ್ಜನ ಗುಡಿ ನೋಡಿದೇನೆ? ಏ ಇಂಪ್ರೂವ್ ಇಂಪ್ರೂವ್ ಆಗೈತಣ್ಣ ಈಗ ನೋಡಿಲ್ಲ, ಏನೇನು ಬೇಕು ಅದ ಆಗತ್ತೆ.
ಸೊ ಅಂಗಡಿ ಎಲ್ಲ ವ್ಯವಸ್ಥೆಗಳು ನಡೀತಾ ಇದಾವೆ, ಅದನ್ನು ಒಂದ್ಸಲ ವಿಡಿಯೋ ಮಾಡೋಣಂತೆ.
ಹ್ಞೂ ಮಾಡಿ ನೆಕ್ಸ್ಟ್ ವಿಡಿಯೋದಾಗ ಮಾಡೋಣ.
ಆದ್ರೆ ಅದಕ್ಕೆ ಮುಂಚೆ ಗುಡಿ ಒಳಗೆ ಏನೇನು ನಡೀತಾ ಇದೆ ನೋಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಹಾಂ ಹಾಂ ಇನ್ನೊಂದು ಎರಡನೇದು ಇನ್ನೊಂದು ಐತೆ ಇಲ್ಲಿ, ಪುಷ್ಪಕ ಏನೋ ಅಂತಾರ ಅಲ್ಲಿ, ಅಲ್ಲಿ ಒಳಗಡೆ ಹೋಗಿ ನೋಡ್ಕೊಂಬರೋಣ ಇನ್ನೊಂದು ಬಾ ಬಾ.
ಏನದ ಇನ್ನೊಂದು ಫಂಕ್ಷನ್ ನಡೀತೈತಾ, ಬರ್ರಿ ನೋಡೋಣ, ಕಟ್ ಮಾಡಪ್ಪ. ಆ್ಯಕ್ಚುಲಿ ಇಲ್ಲಿ ಪುಷ್ಪೋತ್ಸವ ಅಂತ ಇರ್ತಿತ್ತು.
ಹೊಸ ವರ್ಷ.
ಸೊ ಹೊಸ ವರ್ಷ ವರ್ಷ ಪುಷ್ಪೋತ್ಸವ ಅಂತಲೇ ಇರ್ತಿತ್ತು.
ಹ್ಞೂ
ಸೊ ಈ ಸಲ ಏನು ಡಿಫ್ರೆಂಟಾಗಿ ಮಾಡ್ತಾ ಇದಾರೆ ನೋಡೋಣ, ಕೇಳೋಣ ಏನು ಮಾಡ್ತಾ ಇದಾರೆ ಏನಿಲ್ಲ ಅಂತೇಳಿ.
ಹಾಂ
ಸರ್ ಏನಾಗತ್ತೆ ಸರ್ ಇಲ್ಲಿ?
ಅಗ್ರಿಕಲ್ಚರ್.
ಅಗ್ರಿಕಲ್ಚರ್ ಅನ್ ಸರ್?
ಹಾಂ ಟೋಟಲ್ ಎಲ್ಲ
ಮಾಡ್ತಾ ಇದ್ರಿ ಪ್ರತಿ ವರ್ಷ ಒಳ್ಳೊಳ್ಳೆ ಮಾಡ್ತಿರ್ತೀರಿ, ಈ ವರ್ಷ ಏನ್ ಮಾಡ್ತಾ ಇದ್ರಿ?
ಈ ವರ್ಷ ಏನು ನಡೀತೈತೆ ಅಗ್ರಿಕಲ್ಚರಿಂದ ಎಲ್ಲ ಇದು ತೋರಿಸ್ತೀರೇನು ರೀ?
ಹ್ಞೂ, ಎಲ್ಲ ತೋರಿಸ್ತೀವಿ ರೀ. ಆಮೇಲೆ ಸ್ಟಾಲ್ ಒಂದು ಕುಂದಿರ್ತಾರೆ ಮತ್ತೆ.
ಹಾಂ, ಸ್ಟಾಲ್
ಇಲ್ಲ.
ಹಾಂ, ಕಂಪ್ನಿ ಹೂಸು
ಕುಂದಿರ್ತಾವನ್ರಿ ಕಂಪ್ನಿವು?
ಹ್ಞೂ ಅಲ್ಲ, ಪುಷ್ಪೋತ್ಸವ ಅಂತ ಮಾಡ್ತಿದ್ರಲ್ಲ ಅದು ಪುಷ್ಪೋತ್ಸವ.
ಪುಷ್ಪೋತ್ಸವ ಹಾರ್ಟಿಕಲ್ಚರ್ದವ್ರು ಮಾಡೋರ್ರಿ,
ಹಾಂ,
ಹಾಂ, ಅವ್ರು
ಅವ್ರದ್ದು ಇನ್ನೂ ಹಾಕಿಲ್ಲ ಅವರು.
ಇನ್ನು ಹಾಕಿಲ್ಲ,
ಹಾಕಿಲ್ಲನ್ರಿ?
ಇಲ್ಲಿ ಮಗ್ಲ ಬರುತ್ತೆ ಮೋಸ್ಟ್ಲಿ,
ಒಟ್ಟಲ್ಲಿ ಮಾಡ್ತಾರ.
ಮಾಡ್ತಾರೆ.
ಮೋಸ್ಟ್ಲಿ ಇಲ್ಲೇ ಮಗ್ಲ ರೀ.
ಹ್ಞೂ ಮಾಡ್ತಾರ
ಓಹೋ
ಹ್ಞೂ, ಎರಡು ಜಾಯಿಂಟೇ ಇರ್ತಾವೆ.
ಅಲ್ಲ ಸರ್, ಇದೇನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದನೇ ಬಂದಿದ್ದೇನೋ ಏನು?
ಹಾಂ, ಡಿಪಾರ್ಟ್ಮೆಂಟಿಂದ,
ಡಿಪಾರ್ಟ್ಮೆಂಟಿಂದಲ್ಲ, ತುಂಬ ಖುಷಿ ವಿಚಾರ ಆ್ಯಕ್ಚುಲಿ. ಅಗ್ರಿಕಲ್ಚರ್
ಗೌರ್ಮೆಂಟ್ಲಿಂದ ರೀ.
ಹಾಂ
ಗೌರ್ಮೆಂಟಿಂದನೇ ನಮಗೆ ನಮ್ಮ ಉತ್ಸವನ ಒಂಥರ ಮೆರುಗು ತರಲಿಕ್ಕೆ ಸೊ ಈ ಥರದ್ದು ವಿಶೇಷವಾದ ಕಾರ್ಯಕ್ರಮಗಳಿರ್ತವೆ.
ಹಾಂ
ಅಗ್ರಿಕಲ್ಚರ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ.
ಇನ್ನೂ ಭಾಳ ಮಾಡ್ತೀರಿ.
ಆಮೇಲೆ ಹಾಂ ರೀ,
ಇನ್ನ ನೀವು ನೋಡೋದು ಏನೇ ಇಲ್ಲ ಇನ್ನೂ ಇದು.
ಇನ್ನು ಮಾ ಇನ್ನು
ಆ್ಯಕ್ಚುಲಿ ಈಗ ಏನು ನಡೀತದೆ ಅಂತ ತೋರಿಸ್ತಾ ಇದೀವಿ ಸರ್ ನಮ್ಮ ಸ್ನೇಹಿತರಿಗೆಲ್ಲರಿಗೂ
ಓಕೆ,
ಹಾಂ ಆ್ಯಕ್ಚುಲಿ ಇನ್ನೊಂದು
<laughs> ಲೈವಲ್ಲಿ.
ಟ್ವೆಂಟಿ ಸಿಕ್ಸ್ತ್ಗೆ
ಯಾರಾದರೂ
ಹಾಂ
ನಿಮ್ಮ ಪ್ಯೂರ್ ಪಿಕ್ಚರ್ ಗೊತ್ತಾಗತ್ತೆ.
ಅಲ್ಲ ಸರ್,
ಟ್ವೆಂಟಿ ಸಿಕ್ಸ್ ಅಲ್ಲ?
ಹೌದು,
ಹಾಂ, ಅಂದರೆ ಇಪ್ಪತ್ತಾರಕ್ಕೆ, ಇಪ್ಪತ್ನಾಲ್ಕು
ಸೊ ಸೊ ಟ್ವೆಂಟಿ ಸಿಕ್ಸ್ವರೆಗೂ ಇಪ್ಪತ್ತಾರು, ಇವತ್ತೆಷ್ಟು ಡೇಟ್?
ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕು. ಸೊ ನಾಳೆ ನಾಡಿದ್ದು
ನಾಳೆ
ನಾಡ್ದು, ಇನ್ನೂ ಎರಡು ದಿನ.
ಡೇ ಆಫ್ಟರ್ ಟುಮಾರೋ ಬಂದು ನೋಡಿದ್ರೆ ನಿಮ್ಗೆ ಇದ್ರದ್ದು ಅಸಲಿ
ಆ್ಯಕ್ಚುಲಿ
ಎಲ್ಲ ಸೇರಿ
ರಂಗು ಗೊತ್ತಾಗತ್ತೆ,
ಹಾಂ
ಎಲ್ಲ ಸೇರಿ
ಎಲ್ಲ ಸಿಗತ್ತೆ.
ಆ್ಯಕ್ಚುಲಿ ನೀವು ಇತ್ಲ ಬರ್ತಿರೋ ಎಲ್ಲ ಗೊತ್ತಿಲ್ಲ, ಈ ಕಡೆ ಬಂದು ನೋಡ್ಕೊಂಡವ್ರಿ ಅಷ್ಟೇ.
ಎಲ್ಲ ಶಾಪ್ ಎಲ್ಲ ಇರ್ತಾವ್ರಿ, ಶಾಪ್ ಇರ್ತಾವು.
ಹ್ಞೂ
ಹಾಂ
ಆಮೇಲೆ ನಂದಿನಿ ಇದು ಸಹಿತ ಇರುತ್ತೆ.
ಹ್ಞೂ ಸರ್,
ಎಲ್ಲ ವೆರೈಟಿ ಸಾಮಾನುಗಳು ಇರ್ತಾವು,
ಹಾಂ ಹಾಂ ಹಾಂ
ಓಕೆ ಓಕೆ ಓಕೆ.
ಹೊರಗೂ ಇಟ್ಟಿರ್ತಾರೆ.
ಹೊರಗಡೆ
ಹಾಂ,
ಹ್ಞೂ, ನೋಡ್ಕೊಳಕ್ಕೆ ಖರೀದಿ ಮಾಡ್ಬೋದು ಮಾಡ್ಬೋದು
ಅಂದ್ರೆ ನೋಡ್ಕೊಳ್ಳೋ ಕಷ್ಟನ ಖರೀದಿನೂ ಮಾಡ್ಬೋದಾ? ಮಾಡ್ಬೋದಾ?
ಸೊ ನೋಡಿ ಸ್ನೇಹಿತರೆ, ನೀವು ನೋಡ್ಲೂಬೋದು, ಆದಮೇಲೆ ಖರೀದಿನೂ ಮಾಡ್ಬೋದು ಇಷ್ಟ ಆದರೆ.
ಹಾಂ, ಖರೀದಿನೂ ಮಾಡ್ಬೋದು ಇಷ್ಟ ಆದರೆ. ಹ್ಞೂ
ಕೊಪ್ಪಳ ಜನತೆಗೆ ನಂದೊಂದು ರಿಕ್ವೆಸ್ಟ್, ಬನ್ನಿ, ಬರೀ ನೋಡಬೇಡ್ರಿ, ನಿಮ್ಗೆ ಏನು ಬೇಕು ಅದನ್ನ ಖರೀದಿನೂ ಮಾಡಿರಿ.
ತೊಗೊಂಡೋಗ್ರಿ. ಇನ್ನೊಂದು ಆ್ಯಕ್ಚುಲಿ ಈ ಕಡೆ ಬರೋದು ಮಾಡಿ
ಧಾರಾಳವಾಗಿ ಧಾರಾಳವಾಗಿ.
ಹಾಂ,
ಧಾರಾಳವಾಗಿ, ಮತ್ತು ಅವರ ಅಬ್ಜೆಕ್ಷನ್ ನಮ್ಮ ಅಬ್ಜೆಕ್ಷನ್ ಇಲ್ಲ ಅವ್ರದ್ದು.
ಧಾರಾಳವಾಗಿ. ಓಕೆ, ಬನ್ನಿ ಮತ್ತೆ ಮಠದ ಹತ್ರ ಹೋಗೋಣ, ಅಲ್ಲಿ ಏನೇನಿದೆ ನೋಡ್ಕೊಳ್ಳೋಣ.
ಹಾಂ
ಬಸವ, ನನಗಂತೂ ಭಾಳ ಖುಷಿ ಅನಿಸ್ತಪ್ಪ.
ಹಾಂ
ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರೇ ನಮಗೊಂದು ಒಂಥರ ಏನಂತಾರೆ ಸ್ಟೇಜ್ ಮಾಡಿಕೊಟ್ಟಿದ್ದಾರೆ, ಅವ್ರದ್ದು ಎಲ್ಲ ಇನ್ಫಾರ್ಮೇಷನ್ ಸಿಗಂಗೆ.
ಹಾಂ ಹೌದಣ್ಣ.
ಸೊ ಕೊಪ್ಪಳ ಜನತೆಗೆ ಒಳ್ಳೇದೇ ಅದು.
ಹ್ಞೂ ಒಳ್ಳೇದಣ್ಣ.
ನಮಗಂತೂ ಕೊಪ್ಪಳ ಉತ್ಸವ ಅಂತಲೇ ಕರಿತಿದ್ದಾರೆ ಜನ ಎಲ್ಲ ಇದಕ್ಕೆ.
ಆ್ಯಕ್ಚುಲಿ ಕೊಪ್ಪಳ ಉತ್ಸವ ಈಗ ಹೆಂಗಂತ ಗೊತ್ತಣ್ಣ, ಈಗ ವರ್ಷ ವರ್ಷ ಹೆಂಗೆ ಡಿಮ್ಯಾಂಡ್ ಆಗ್ತದಪ್ಪ ಅಂದ್ರೆ ಅದು ಇನ್ನು ಇಲ್ಲಾರ್ದು ಇದ್ದದ್ದು ತರ ಕುಂತಾರ ಕೊಪ್ಪಳಕ್ಕೆ ವಿಚಿತ್ರ.
ಅದೇ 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 ನಮಗೂ ಖುಷಿ.
ಹಾಂ
ನಮ್ಮ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು.
ಹಾಂ
ನಮ್ಗೆ ಖುಷಿ.
ಇನ್ನೊಂದು ಆ್ಯಕ್ಚುಲಿ ನಮ್ಮ ಮಠದ ವಿದ್ಯಾರ್ಥಿಗಳು ಹೋಗ್ತಾ ಇದಾರೆ, ಆ ಕಡೆ ತೋರ್ಸೋಣ.
ಹ್ಞೂ ಹಾಂ, ವಿದ್ಯಾರ್ಥಿಗಳು ಹೋಗ್ಬಿಟ್ರ ನೋಡ್ರಿ
ವಿದ್ಯಾರ್ಥಿಗಳೇ ಹೋಗ್ತಾ ಇದಾರೆ, ಹಾಸ್ಟೆಲ್ ಕಡೆಯಿಂದ ಹೋಗ್ತಾ ಇದಾರೆ ಇವಾಗ ಆ ಮಠದ ಕಡೆ.
ಹಾಂ, ಮಠದ ಕಡೆ ಹೊಂಟ್ತಾ ಇದಾರ.
ನಾವು ಮಠದ ಕಡೆ ಹೋಗ್ತಾ ಇದೀವಿ, ಬನ್ನಿ
ನಾವು ಮಠದ ಕಡೆ ಹೋಗ್ತಾ ಇದ್ವಿ, ನಮ್ಮ ಮಠದ ವಿದ್ಯಾರ್ಥಿಗಳು ಕೂಡ ಹೋಗ್ತಾ ಇದಾರೆ.
ಸರ್.
ಬರ್ರಿ ಬಸವ, ಅದೇನು ಹಡಗು ಬಿಟ್ರೆ
ಅಣ್ಣ ತೆಪ್ಪೋತ್ಸವ ಅಣ್ಣ ಅದ.
ತೆಪ್ಪೋತ್ಸವ?
ಹಾಂ ಅಣ್ಣ, ಏ ಅಣ್ಣ ಇದಕ್ಕಿನ್ನ ಮಸ್ತ್ ಆರು ಆರೂವರೆ ನೋಡಿ ನೀನು, ಎರಡು ಕಣ್ಣು ಸರಂಗಿಲ್ಲ.
ಏ ಮಸ್ತ್ ಐತಪ್ಪ. ಆರು ಆರೂವರೆಗೆ ಈ ಫಂಕ್ಷನ್ ಯಾವಾಗ ಸ್ಟಾರ್ಟ್ ಆಗುತ್ತಾ?
ನೀ ಸಾಕಾಗತ್ತಂದು ಒಂದು ಆರು ಗಂಟೆ ಆರೂವರೆಗೆ.
ಆರು ಗಂಟೆ ಆರೂವರೆಗೆ.
ಹಾಂ,
ಸ್ನೇಹಿತರೆ, ಆರು ಗಂಟೆ ಅಥವಾ ಆರೂವರೆ ಸುಮಾರು ಈ ಫಂಕ್ಷನ್ ಸ್ಟಾರ್ಟ್ ಆಗುತ್ತಂತೆ. ನೋಡ್ರಿ, ನೋಡಕ್ಕೆ ಎರಡು ಕಣ್ಣು ಸಾಲದು.
ದುರ್ಬಿನ ದುರ್ಬಿನ ಹಾಕೊಂಡು ನೋಡಕ್ ನೀವು, ಆ ರೇಂಜ್ ಇರ್ತೈತೆ ಅದು.
ಮತ್ತೆ ಬೇರೆ ಕಡೆ ಹೋಗೋಣಪ್ಪ.
ಬೇರೆ ಕಡೆ ಅಲ್ಲಿ ಮೇಲ್ಗಡೆ ಹೋಗೋಣ ಮಠದ ಮಠದ ಮೇಲೆ
ಹಾಂ, ಲೈಟಿಂಗಲ್ಲಿ ನೋಡ್ಬೇಕ್ರಿ ನಮ್ಮ ಮಠನ ನೀವು, ಸೂಪರ್ ಕಾಣುತ್ತೆ.
ಲೈಟಿಂಗ್ ನೋಡಕ್ ನೀವು ಆ್ಯಕ್ಚುಲಿ.
ಹ್ಞೂ ಬರ್ರಿ ಬಸವ, ಇದೇನಿದೆ
ಇದು ಊಟದ ಹಾಲಣ್ಣ ಇದೆ ಆ್ಯಕ್ಚುಲಿ.
ಊಟದಲ್ಲ? ಸೊ ಹಾಸ್ಟೆಲ್.
ಹಾಂ, ಈಗ ಜಾತ್ರೆಗೆ ಏನು ಮಾಡ್ರಪ್ಪ ಅಂದ್ರೆ ಬೇರೆ ಕಡೆ ಮಾಡ್ಸಿದ್ರಪ್ಪ, ಜನ ಜಾಸ್ತಿ ಆಗ್ತಾರಲ್ಲ ಆ ಕಡೆ ಮಾಡ್ಸಿದ್ರಣ್ಣ.
ಹ್ಞೂ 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 ಸೊ ದಾಸೋಹ ಇಲ್ಲಿ ನಡೆಯಲ್ಲ, ಇಲ್ಲಿ ನಡೆಯಲ್ಲ ಹಾಸ್ಟೆಲ್ ಹುಡುಗರಿಗೆ
ಒಂದು ಇಲ್ಲಿ ನಡೆಯಲ್ಲ ಅಣ್ಣ ಆ್ಯಕ್ಚುಲಿ. ಇದು ಹಾಸ್ಟೆಲ್ ಹುಡುಗರಿಗೆ ಊಟಕ್ಕೆ ಗೀಟಕ್ಕೆ ನಡೀತಾರೆ ಇಲ್ಲಿ. ಹ್ಞೂ
ಅಲ್ಲ, ಬಂದ ಭಕ್ತಾದಿಗಳಿಗೆ, ಹಾಸ್ಟೆಲ್ ಹುಡುಗರಿಗೆ. ಸೊ ಇಲ್ಲಿ ನಡೀತೈತೆ ದಾಸೋಹ. ಸೊ ಜಾತ್ರೆ ದಾಸೋಹ ಇಲ್ಲಿ ನಡೆಯೋದಲ್ಲ, ಬೇರೆ ಕಡೆ ನಡೀತೈತೆ. ಅದು ನೋಡೋಕೆ ಅದ್ಭುತವಾಗಿರುತ್ತೆ, ಅದನ್ನು ನೋಡೋಣ ಬರ್ರಿ.
ಒಂದು ಭಾಳ ದೊಡ್ಡದೈತದ
ಹ್ಞೂ ಸಂಗೀತದ ಪ್ರೋಗ್ರಾಮ್ ನಡೀತಾ ಇದೆ ಹಿಂದಲ್ಲಿ, ಆಮೇಲೆ ಎಲ್ಲ ಸಿದ್ಧತೆಗಳು ಕೂಡ ನಡೀತದವ, ನೋಡೋಣ
ಯಾವ್ದ್ರ ಜನ ತೆಪ್ಪೋಸ್ತೋದ. ಹ್ಞೂ ಹಾಂ.
ಬರ್ರಿ ಬರ್ರಿ ಬರ್ರಿ.
ಸ್ನೇಹಿತರೆ, ಆ್ಯಕ್ಚುಲಿ ಈಗ ದಾಸೋಹ ನಡೆಯೋ ಪ್ಲೇಸಲ್ಲಿ ಬಂದಿದ್ವಿ. ಇಲ್ಲಿ ನೋಡ್ರಿ, ಇದು ಎಕ್ಸಿಟ್ ಇದೆ. ಆ್ಯಕ್ಚುಲಿ ಇವತ್ತು ಓಪನ್ ಬಿಟ್ಟಿದ್ದಾರೆ ಹಂಗೆ ಸುಮ್ಮನೆ. ಆ್ಯಕ್ಚುಲಿ ಈಗ ನಾಳೆ ಜಾತ್ರೆ ಸ್ಟಾರ್ಟ್ ಆದರೆ ಅಥವಾ ತೇರಿನ ದಿನ ಅಲ್ಲಿಂದ ಎಂಟ್ರಿ ಇರುತ್ತೆ. ಸೊ ನಾವು ಕ್ಯೂ ಅಲ್ಲಿ ನಿಂತ್ಬಿಟ್ರೆ ಮೋಸ್ಟ್ಲಿ ಕೊಪ್ಪಳ ದಾಟ ಮಟ್ಟ ಹೋಗ್ಬಿಡುತ್ತೆ ಕ್ಯೂ. ಹಾಗಾಗಿ ಏನು ಮಾಡಿದ್ದಾರೆ, ಒಂದು ಐಡಿಯಾ, ಒಳ್ಳೆ ಐಡಿಯಾ ಮಾಡಿದ್ದಾರೆ ನಮ್ಮವರು.
ಹಾಂ, ಆ ಥರ.
ಹಿಂಗೋಗಿ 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 ಇದರಲ್ಲೇ ಒಂದು ಒಂದು ಅರ್ಧ ಕಿಲೋಮೀಟ್ರ್ ನೀವು ನಿಂದ್ರಂಗಾಗತ್ತೆ.
ಹ್ಞೂ
ಸೊ ಹಿಂಗೆ ಒಂದು ರೌಂಡು ಪೂರ್ತಿ ಕಂಪ್ಲೀಟ್ ಸುತ್ತ ಹೋಗ್ಲಿಕ್ಕೆ ಹೊರಗಡೆ ಒಳಗಡೆ ಹೋಗಾಕ ಸೊ ಒಂದು ಅರ್ಧ ಕಿಲೋಮೀಟ್ರ್ ಅಲ್ಲೇ ಆಗ್ಬಿಡುತ್ತೆ ನಿಮಗೆ. ಆರಾಮಾಗಿ ನಿಂತ್ಕೊಂಡು ಪೀಸ್ಫುಲ್ಲಾಗಿ ಹೋಗಿ ಊಟ ಮಾಡ್ಬೋದು. ಸೊ ಒಂದು ಒಳ್ಳೆ ವಾಕ್ ಆಗ್ಬಿಟ್ರೆ ಊಟನ ಚೆನ್ನಾಗಿ ಮಾಡ್ಬೋದು ನೀವು.
ಹ್ಞೂ ಅಂದ್ರೆ ಅಲ್ಲಿ ನಡೀತಾ ಇದೆ ಇವಾಗ, ಅಲ್ಲಿಗೆ ಹೋಗೋಣ ಬನ್ನಿ.
ಸೊ ಕುಡಿಯೋ ನೀರು ನಮ್ಮ ಮಠದಾಗ, ಮಠದ ದಾಸೋಹದಾಗ ನಿಮ್ಗೆ ಇಲ್ಲಿ ಸಿಗುತ್ತೆ. ಆಮೇಲೆ ಈ ಊಟ ಮಾಡಿದ್ಮೇಲೆ ಇಲ್ಲೇ ಪ್ಲೇಟ್ ತೊಳೆದು ಹೊಟ್ಟೆ ತುಂಬ ನೀರು ಕುಡಿದು ಬಾರ ಬಸವ ಬಸವ ಬಾಬಾ.
ಹಾಂ,
ಮಕ್ಕಳೆಲ್ಲ ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನೀವು ಹಿಂದೆ ನೋಡ್ಬೋದು, ದಾಸೋಹ ನಡೆಯೋದಲ್ಲೇ ನಮ್ಮ ಕೊಪ್ಪಳದಾಗಿರೋ ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು, ಆಮೇಲೆ ಬೇರೆ ಬೇರೆ ಎನ್ ಜಿ ಒದವರು ಒಂದೊಂದು ದಿನ ಸ್ವಯಂ ಸೇವೆ ಥರ ಬಂದು ಇಲ್ಲಿ ಅನ್ನ ನೀಡೋದಾಗಿರ್ಬೋದು ಅಥವಾ ಬೇರೆ ಬೇರೆ ಕೆಲಸಗಳಾಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೈ ಜೋಡಿಸ್ತಾರೆ. ನಮ್ಗೆ ಎಷ್ಟು ಖುಷಿ ಅನ್ಸುತ್ತೆ ಅಂದರೆ, ಎಷ್ಟರ ಮಟ್ಟಿಗೆ ನಮ್ಗೆ ಒಗ್ಗಟ್ಟಿದೆ ನಮ್ಮ ಕೊಪ್ಪಳದಲ್ಲಿ ಅಂತೇಳಿ ತೋರಿಸ್ಲಿಕ್ಕೆ ನಮ್ಮ ಕೊಪ್ಪಳ ಜಾತ್ರೆ ನಾವು ಆರಾಮು ರೆಫರ್ ಮಾಡ್ಬೋದು.
ಕಾರಣ.
ನೋಡ್ರಿ, ನಮ್ಮ ಕೊಪ್ಪಳದಾಗ ಬರೀ ನಾವು ಒಂದು ಧರ್ಮ ಅಂತಲ್ಲ, ಎಲ್ಲ ಧರ್ಮದವರು ಸಪೋರ್ಟ್ ಮಾಡ್ತಾರೆ, ಎಲ್ಲ ಧರ್ಮದವರು ಬಂದು ಪಾಲ್ಗೊಳ್ತಾರೆ. ಅದೇ ಒಂದು ಪವಾಡ ಆ್ಯಕ್ಚುಲಿ.
ಹ್ಞೂ
ಅಷ್ಟು ಜನ, ಲಕ್ಷಾಂತರ ಜನ ಊಟ ಮಾಡಿದ್ರೂ ಊಟ ಖಾಲಿ ಆಗೋದಿಲ್ಲ. ಅದಕ್ಕಿಂತ ದೊಡ್ಡ ಪವಾಡ ಇನ್ನೊಂದು ಏನೈತಪ್ಪ?
ಇನ್ನೊಂದು ಏನಪ್ಪ ಅಂದ್ರಪ್ಪ ಅಂದ್ರೆ ಇಲ್ಲಿ ಒಂದು ರೈತನ ಕೈಯಿಂದ ಬಂದಿರೋದು ಅನ್ನಲ್ಲ, ಎಲ್ಲ ರೈತ ಎಲ್ಲ ಊರಿಂದನ ಬಂದಿರೋದು ಇಲ್ಲಿ.
ಹ್ಞೂ
ಇಲ್ಲಿ ಪ್ರಸಾದ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಆ್ಯಕ್ಚುಲಿ.
ಹ್ಞೂ ನಿಜ.
ಹ್ಞೂ
ಆಮೇಲೆ ಎಷ್ಟು ಬೇಕಾದ್ರೂ ನೀಡ್ಸ್ಕೊಂಡು ನೀವು ಊಟ ಮಾಡ್ಬೋದು.
ಊಟ ಮಾಡ್ಬೋದು.
ಊಟದ ಕ್ವಾಲಿಟಿ ಆದರೂ ಅದ್ಭುತವಾಗಿರುತ್ತೆ.
ಸಾಧ್ಯ ಹೇಳ್ತನಲ್ಲ, ಜಾತ್ರೆ ಮುಗಿಯೋವರೆಗೆ.
ಬರ್ರಿ ಊಟ ಮಾಡ್ರಿ ಜಾತ್ರೆ ಮುಗಿಯೋವರೆಗೂ.
ಹ್ಞೂ ಇನ್ನೊಂದು ಮಕ್ಳು ಆವಾಗಲೇ ಓಡಿ ಬಂದ್ರು ನೋಡು, ಇಲ್ಲಿ ಇಲ್ಲಿ ಮಾಡ್ದೆ ಕಸ ಅಂತ ಕಟ್ ತೋರ್ಸೋಣ ಸ್ವಲ್ಪ, ಕಟ್ ತೋರ್ಸು.
ನಾವು ಹ್ಞೂ ಹ್ಞೂ ಹ್ಞೂ
ಹಾಂ, ಯಾಕೋ
ಹ್ಞೂ ಬರ್ರಿ. ಹ್ಞೂ ನಾವು ಕಾಲೇಜ್ನಾಗಿದ್ದಾಗ ಬೆಳಗ್ಗೆ ಬಂದು ನಾಷ್ಟನೂ ಮಾಡ್ತಿದ್ವಿ, ಮಧ್ಯಾಹ್ನ ಊಟನೂ ಮಾಡ್ತಿದ್ವಿ.
ಮತ್ತೇನಿಲ್ಲ.
ಹದಿನೈದು ದಿನ ನಮ್ಗಂತೂ ಒಂದು ಒಳ್ಳೆ ಊಟಪ್ಪ, ಯಾಕೆ ಸುಳ್ಳು ಹೇಳ್ಬೇಕು. ಆಮೇಲೆ ರೊಟ್ಟಿ ಬರೋದು ಸತಿ ಅದ್ಭುತನೇ ಅನ್ಸುತ್ತೆ ನಿಮಗೆ.
ಗೋಧಿ ಅಜ್ಜರಿಗೆ ಬಂದು. ಹ್ಞೂ
ಪ್ರತಿಯೊಂದು ಓಣಿಯಿಂದನೂ ಒಂದೊಂದು ಎರಡೆರಡು ಟ್ಯಾಕ್ಟ್ರಿ ರೊಟ್ಟಿ ಬರುತ್ತೆ.
ಹ್ಞೂ
ಆಮೇಲೆ ಅಕ್ಕಿ ಚೀಲ ಪ್ರತಿಯೊಂದು ದಾನವಾಗಿ ಬರುತ್ತೆ. ಅದೆಲ್ಲ ಕೆಲವೊಂದು ಸಲ ಏನಾಗುತ್ತೆ, ಇಷ್ಟು ಬರ್ತಾರೆ ಅಂತ ನೋಡಿದ್ರೆ ನಮ್ಗೊಂದು ಪವಾಡ ಅನ್ಸ್ಬಿಡುತ್ತೆ ಅದು.
ಹ್ಞೂ
ಸ್ನೇಹಿತರೆ, ನಮ್ಮ ಕೊಪ್ಪಳ ಜಾತ್ರೆಗೆ ಸಂಬಂಧಪಟ್ಟ ಎಲ್ಲ ಕಾರ್ಯಕ್ರಮಗಳು ಆಲ್ಮೋಸ್ಟ್ ಇದೇ ಸ್ಟೇಜ್ನಾಗ ನಡೀತಾವು. ಲಾಸ್ಟ್ ಟೈಮ್ ಸದ್ಗುರು ಅವ್ರು ಬಂದಿದ್ರು ಚೀಫ್ ಗೆಸ್ಟ್ ಆಗಿ. ಈ ಸಲ ಹಾಸ್ಯ ನಟ, ಹಿರಿಯ ಕಲಾವಿದರು ದೊಡ್ಡಣ್ಣವ್ರು ಬರ್ತಾರಂತ ನಮಗೂ ಖುಷಿ, ಅವ್ರನ್ನ ಡೈರೆಕ್ಟಾಗಿ ನೋಡ್ಬೋದು ಅಂತೇಳಿ. ಸೌಂಡ್ ಸಿಸ್ಟಮು, ಬೇರೆ ಬೇರೆ ಎಲ್ ಇ ಡಿ ಟಿ ವಿಗಳನ್ನು ಹಾಕ್ತಾರೆ ಅಲ್ಲಲ್ಲಲ್ಲಿ. ಯಾಕಂತಂದ್ರೆ ಇದು ಒಂದೇ ಕಡೆ ನೋ ಇಲ್ಲ, ಜನ ಭಾಳ ಕಡೆ ಇರ್ತಾರೆ. ಸೊ ಅಲ್ಲಿರೋ ಜನರಿಗೆ ನಮ್ಮ ಫಂಕ್ಷನ್ ಏನಂತ ಕಾಣಲಿಕ್ಕೆ ಬೇರೆ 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 ಕಡೆ ಎಲ್ ಇ ಡಿ ಟಿ ವಿಗಳನ್ನು ಹಾಕಿರ್ತಾರೆ. ಇಲ್ಲಿಂದ ನೋಡೋಕೆ ಒಂದು ಹಬ್ಬ ಆ್ಯಕ್ಚುಲಿ. ಸರಿ ಸುಮಾರು ಒಂದು ಹತ್ತು ಲಕ್ಷ ಅನ್ಕೊಂತೀನಿ ನಾನು. ಸರಿ ಸುಮಾರು ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಇರ್ತಾರ.
ಹತ್ತಲ್ಲ, ಈ ಸಲ ಹದಿನೇಳು ಲಕ್ಷ ಜನ ಸೇರ್ತಾ ಇದಾರಂತೆ.
ಹಾಂ, ಹೌದಾ?
ಹೌದಾ, ಇದು ಹದಿನೇಳು ಲಕ್ಷ ಬರ್ತಾ ಇದಾರಂತೆ.
ಈ ಸಲ ಹದಿನೇಳು ಲಕ್ಷ ಬರ್ತಾರಂತೆ.
ಆವಾಗ ನೋಡಿದ್ರಲ್ಲ ಅಲ್ಲಿ ದ್ವಾರಗಳು, ಅಲ್ಲಿ ಜೋಕಾಲಿ ಗೀಕಾಲಿ.
ಹ್ಮ್
ಈಗ ನೋಡಕ್ಕಿಂತ ನೈಟ್ ನೋಡ್ರಿ ಇನ್ನೂ ಸಾಕಾಗಿರ್ತದ.
ನೈಟ್ ನೋಡೋದು ಸೂಪರ್ ಆಗಿರುತ್ತಲ್ಲ.
ದುರ್ಬಿನ್ ಹಾಕೊಂಡ್ ನೋಡ್ಬೇಕು ನೀವು ಆಕ್ಚುಲಿ, ಆ ರೇಂಜ್ ಕಾಣ್ತದ. ಹ್ಮ್ ಇಲ್ಲಿ ಕೈಲಾಸ ಮಂಟಪ ಅಂತಾರ ಇಲ್ಲ ಗೊತ್ತಿಲ್ಲ, ಒಟ್ಟಲ್ಲಿ ನಾ ಅನ್ಕೊಂತ ಇರೋದು ಕೈಲಾಸ ಮಂಟಪ ನೋಡ್ರಣ್ಣ. ಅಲ್ಲಿ ದೂರಿಂದ ನೋಡಕ ಇನ್ನೂ ಸಾಕತ್ತಾಕಂತದ.
ನೈಟ್ ಈಗ ಸ್ವಲ್ಪ ಕತ್ಲಾಗ್ಲಿ ಅಂತ ನಾವು ವೇಟ್ ಮಾಡ್ತಾ ಇದೀವಿ. ಆ, ನಾವು ನಮ್ಮ ಹಠಮಾರಿ ದುನಿಯಾ ಆ ಯೂಟ್ಯೂಬ್ ಚಾನಲ್ನಲ್ಲಿ ದೋಸ್ತನ ತಂಗಿ ಶಾರ್ಟ್ ಫಿಲ್ಮ್ ನೋಡ್ತಾ ಇದೀವಿ. ಸೊ ನೀವು ನೋಡ್ರಿ.
ಹಾ, ಈಗ ಆರು ಗಂಟೆಗೆ ಬಿಡುಗಡೆ ಆಗುತ್ತೆ, ನೋಡ್ತಾ ಇದ್ವಿ. ನೀವು ನೋಡಿ ಹಂಗೆ ಅನಿಸಿಕೆಗಳನ್ನ ತಿಳಿಸಿ ಶೇರ್ ಮಾಡಿ.